ಅರ್ಜುನ ಇಲ್ಲದ ದಸರಾದಲ್ಲಿ ಆತನ ನೆನಪುಗಳು ಮಾತ್ರ ಶಾಶ್ವತ. ಅರಮನೆಯಲ್ಲಿ ಕಾಕನ ಕೋಟೆ ಹೀರೋ ಅರ್ಜುನನನ್ನ ನೆನಪಿಸಿಕೊಳ್ತಿರುವಂತಹ ಜನರು.
ಇನ್ನೇನು ಆಗೈತೆ ಸರ್, ಮನೆ ಮಗ ಸರ್ ಇಲ್ಲಿಗೆ ನಮ್ಮ ಮೈಸೂರಿಗೆ ಅದೊಂಥರ ರಾಜ ಇದ್ದಂಗೆ ಅದು.
ನಮಗೆ ಬರೋ ಆನೆಲೆಲ್ಲ ಫೇವ್ರೇಟ್ ಆನೆ ಅದು, ತುಂಬ ಬೇಜಾರಾಗೋದು.
ನಾನು ಸಣ್ಣಗಂಡ ಫೋನಲ್ಲೆಲ್ಲ ನೋಡಿ ನಮಗೆ ಬೇಜಾರಾಗಿ ಹತ್ತು ಬಿಟ್ಟಿವಿ.
ಭಾರಿ ಫೀಲಿಂಗ್ ಆಯ್ತದೆ, ಅದು ಒಳ್ಳೆಯ ಆನೆ.
ದೇವರು ದೇವರೇ ಹೋದ್ಮೇಲೆ ಇವತ್ತು ದುಃಖ ತಂದಿದೆ ಸರ್.
ಈ ಬಾರಿ ದಸರಾದಲ್ಲಿ ಜೊತೆಗಿದ್ದ ಹಿರಿಯಣ್ಣ ಅರ್ಜುನನನ್ನ ಮಿಸ್ ಮಾಡ್ಕೊಳ್ತಾ ಇರೋ ಗಜಪಡೆಗಳು. ಅರ್ಜುನ ಇಲ್ಲದ ದಸರಾದಲ್ಲಿ ಆತನ ನೆನಪುಗಳು, ಆತನ ಸಾಧನೆ ಮಾತ್ರ ನಿಜಕ್ಕೂ ಪ್ರೇರಣೆ. ಅವನೊಬ್ಬ ಇದ್ರೆ ಸಾಕು, ಅರಣ್ಯ ಇಲಾಖೆಗೆ ಹತ್ತು ಆನೆಗಳು ಇದ್ದಷ್ಟು ಶಕ್ತಿ ಇರ್ತಿತ್ತು. ಅವನೊಬ್ಬ ಬಂದು ನಿಂತರೆ ಸಾಕು, ಎಂಥ ಪುಂಡಾನೆಗಳ ಅಟ್ಟಹಾಸ ತಣ್ಣಗೆ ಆಗ್ಬಿಡ್ತಿತ್ತು. ಅವನೊಬ್ಬ ಇದ್ರೆ ಎಂಥ ಕೆರಳಿದ ಹುಲಿಯು ಕೂಡ ಹತ್ರ ಬರಲಿಕ್ಕೆ ಭಯ ಪಡ್ತಿತ್ತು. ಅವನು ಯಾರು ಬೇರೆ ಯಾರು ಅಲ್ಲ, ನಮ್ಮೆಲ್ಲರ ಕನ್ನಡದ ಕಂದ ಕಣ್ಮಣಿಯಾಗಿದ್ದಂತಹ ಅರ್ಜುನ. ಈ ಬಾರಿ ಅರ್ಜುನನಿಲ್ಲದ ದಸರಾ ನಿಜಕ್ಕೂ ಆತನ ನೆನಪುಗಳು ಮಾತ್ರ ಶಾಶ್ವತವಾಗಿ ಉಳಿದಿರುವಂಥದ್ದು. ಆತನನ್ನ ಹಂತಕ, ಕೋಪಿಷ್ಟ ಅಂತ ಕರೀತಿದ್ದವರಂತಹ ಎದುರಲ್ಲೇ ಆತನ ಸಾಧನೆಯನ್ನ ಅಳಿಸಲಾಗದ ಪುಟಗಳಲ್ಲಿ ಬರೆದೋಗಿರುವಂತಹ ವೀರ ಕನ್ನಡಿಗ. ಸದ್ಯಕ್ಕೆ ಅರಮನೆಯ ಅಂಗಳದಲ್ಲಿ ಆತನ ನೆನಪುಗಳು ಮಾತ್ರ ಕಾಡ್ತಾ ಇದೆ. ಸದ್ಯಕ್ಕೆ ಅಭಿಮನ್ಯುವಿನಾಗಲಿ ಮತ್ತಿತರ ಆನೆಗಳ ಪಕ್ಕದಲ್ಲಿ ನಿಂತು ಮೆರೆದಾಡುತ್ತಿದ್ದ ರಾಜ ನಮ್ಮ ಕನ್ನಡಿಗ ಸದ್ಯಕ್ಕೆ ಕಣ್ಮರೆಯಾಗಿದ್ದಂತಹ ಒಂದು ವಿಷಯ ಮಾತ್ರ ನಿಜಕ್ಕೂ ಎಂದಿಗೂ ಅದು ಕಾಡ್ತಾ ಇರುವಂತಹ ವಿಷಯವಾಗಿರುವಂಥದ್ದು. ಅರ್ಜುನ ಇಲ್ಲದ ದಸರಾದಲ್ಲಿ ಆತನ ನೆನಪುಗಳು ಮಾತ್ರ ಮರುಕಳಿಸುತ್ತಿವೆ. ಅರಮನೆಯ ಅಂಗಳದಲ್ಲಿ ರಾಜ ಗಾಂಭೀರ್ಯದಿಂದ ನಿಂತ ಜಾಗ, ಓಡಾಡಿದ ಹೆಜ್ಜೆ ಗುರುತು ನಿಜಕ್ಕೂ ಬೇಸರ ತಂದಿದೆ. ನಿಶಾನೆಯಾಗಿ ಮುಂಚೂಣಿಯಲ್ಲಿ ಮಿಂಚಿ ಹೋದವನ ಕೊಡುಗೆ ಮಾತ್ರ ಅಪಾರವಾದದ್ದು. ಅಭಿಮನ್ಯುವಿಗೆ ಬಲ ಅಂದರೆ ಅಭಿಮನ್ಯುವಿಗೆ ಬಲಗೈ ಬಂಟನಾಗಿದ್ದ. ಈತನಿಲ್ಲದ ಕುಂಬಿಂಗ್ ಸ್ಪೆಷಲಿಸ್ಟ್ ಅಭಿಮನ್ಯುಗೂ ಕೂಡ ಅತ್ಯಂತ ನೋವು ಉಂಟಾಗಿದೆ. ಯಾವ ಕಾರ್ಯಾಚರಣೆಯಲ್ಲಿ ಜೊತೆಗೆ ಹೋಗಿ ಗೆದ್ದು ಬರ್ತಿದ್ದವರು ಆ ಒಂದು ದಿನ ಮಾತ್ರ ಯಾರು ಊಹೆ ಮಾಡದ ದುರಂತದಲ್ಲಿ ಸಿಲುಕಿ ಪ್ರಾಣ ಬಿಟ್ಟ. ಇಲ್ಲದಿದ್ದರೆ ಈ ಬಾರಿಯ ದಸರಾದಲ್ಲಿ ಹಲವು ಜೀವ ಈ ಬಾರಿ ದಸರಾದಲ್ಲಿ ಹಲವು ಜೀವ ಉಳಿಸಿದ ರಾಜನ ರಾಜ ಗಾಂಭೀರ್ಯದ ನಡೆಯನ್ನು ನೋಡಲಿಕ್ಕೆ ಎಲ್ಲರಿಗೂ ಒಂದು ರೀತಿ ಸೌಭಾಗ್ಯ ಸಿಗ್ತಿತ್ತು. ಆದರೆ ಆ ಒಂದು ಆನೆಯ ಕಾರ್ಯಾಚರಣೆಯಲ್ಲಿ ತನ್ನ ಪ್ರಾಣವನ್ನು ಮುಡಿಪಾಗಿಟ್ಟು ಇತರ ಜೀವಗಳನ್ನು ಉಳಿಸಿ ಹೋದಂತಹ ವೀರನ ಒಂದು ನೆನಪು ಮಾತ್ರ ಇಂದಿಗೂ ಅಲ್ಲ ಎಂದೆಂದಿಗೂ ಕೂಡ ಅದು ಮಾಸಲಾಗದ ಒಂದು ನೆನಪಾಗಿ ಉಳಿಯುವಂಥದ್ದು.
ಸದ್ಯಕ್ಕೆ ರಾಜ ಗಾಂಭೀರ್ಯದಲ್ಲಿ ನಡೆದಾಡುತ್ತಿದ್ದಂತಹ ಅರಮನೆಯ ಅಂಗಳ ಸದ್ಯಕ್ಕೆ ಖಾಲಿಯಾಗಿ ಕಾಣ್ತಾ ಇರುವಂಥದ್ದು. ಅಂದ್ರೆ ಎಂಟು ಆನೆಗಳು, ಒಂಬತ್ತು ಆನೆಗಳು ಕೂಡ ಇಲ್ಲಿ ಓಡಾಡ್ತಾ ಇದ್ರು ಆ ಅರ್ಜುನ ಓಡಾಡ್ತಿದ್ದಂತಹ ಜಾಗ ನಿಜಕ್ಕೂ ಒಂದ್ ರೀತಿ ಬೇಸರ ತಂದಿರುವಂಥದ್ದು. ಆತನನ್ನ ಮಲಗಿಸಿ ಸ್ನಾನ ಮಾಡಿಸ್ತಿದ್ದಂತಹ ಜಾಗ ಏನಿದೆ, ಆತ ಆತನ ಈ ಬಾರಿಯೂ ಕೂಡ ಆತ ಇದ್ದಿದ್ರೆ ಆ ಜಾಗದಲ್ಲಿ ಮಲಗಿ ಸ್ನಾನ ಮಾಡ್ತಾ ಇದ್ದ. ಆದ್ರೆ ಆತ ಇಲ್ಲದ ಒಂದು ಕಾರಣದಲ್ಲಿ ಸದ್ಯಕ್ಕೆ ಬಂದಿರುವಂತಹ ಗಜಪಡೆಗಳೆಲ್ಲವೂ ಕೂಡ ಒಂದು ರೀತಿ ಬೇಸರದಲ್ಲೇ ಇದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಮನುಷ್ಯನಾದ್ರೆ ಬಾಯಿ ಬಿಟ್ಟು ಹೇಳ್ಕೊಳ್ತಾನೆ, ಆದ್ರೆ ಮೂಕ ಪ್ರಾಣಿಗಳ ಒಂದು ವೇದನೆ ಏನಿದೆ ಅದು ಒಂದು ರೀತಿ ಇಲ್ಲಿ ಆ ಇರುವಂತಹ ಮಾವುತ ಮತ್ತೆ ಕಾವಾಡಿಗಳಿಗೆ ತಿಳಿಯುತ್ತೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತೆ ಅರ್ಜುನನಿಗೆ ಆಯ್ತೇನೋ ಎಂಬ ನೋವು ಎಲ್ಲರಿಗೂ ಕಾಡ್ತಾ ಇದೆ. ಕಳೆದ ಬಾರಿ ಎರಡನೇ ಹಂತದಲ್ಲಿ ಬಂದ ಅರ್ಜುನ ಅರಮನೆಗೆ ಬಂದರೂ ಕೂಡ ಹುಲಿ ಕಾರ್ಯಾಚರಣೆಗೆ ಮತ್ತೆ ಕಾಕನಕೋಟೆಗೆ ಹೋಗುವಂತಹ ಪರಿಸ್ಥಿತಿಯು ಕೂಡ ಎದುರಾಗಿತ್ತು. ಎಚ್ ಡಿ ಕೋಟೆಗೆ ಹೋಗಿ ಹುಲಿಯ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿ ಯಶಸ್ವಿ ಪೂರ್ವ ಯಶಸ್ವಿಯಾಗಿ ಹುಲಿಯ ಕಾರ್ಯಾಚರಣೆಯನ್ನ ಮುಗಿಸಿ ಆ ನರಹಂತಕ ಹುಲಿಯನ್ನ ಸೆರೆ ಹಿಡಿದು ಇಲ್ಲಿಗೆ ಅರಮನೆಯ ಅಂಗಳಕ್ಕೆ ರಾಜ ಗಾಂಭೀರ್ಯದಿಂದಲೂ ಕೂಡ ಬಂದ. ಆಗ್ಲೂ ಕೂಡ ಆತನಿಗೆ ಏನು ಪೂಜೆಯನ್ನ ಸಲ್ಲಿಸಿ ಅರಮನೆಯ ಆಡಳಿತ ಮಂಡಳಿ ಮತ್ತೆ ಅರಣ್ಯ ಅಧಿಕಾರಿಗಳು ಆತನನ್ನ ಹೀರೋ ಎಂಬ ಒಂದು ನಿಟ್ಟಿನಲ್ಲಿ ಒಳಗಡೆ ಬರ್ಮಾಡ್ಕೊಳ್ತಾರೆ. ಆದರೆ ಈ ಬಾರಿ ಆತ ಇದ್ದಿದ್ರೆ ಆತನ ನಡೆ ಬೇರೆ, ಆತನ ಗಾಂಭೀರ್ಯ ಬೇರೆ, ಆತನ ಗತ್ತು ಬೇರೆ ಇರ್ತಿತ್ತು. ಆದರೆ ಅರ್ಜುನನಿಲ್ಲದಂತಹ ಒಂದು ದಸರಾದಲ್ಲಿ ನಿಜಕ್ಕೂ ಆತನ ಸಾಧನೆಯನ್ನ ನೆನೆದು ಎಲ್ಲರೂ ಎಲ್ಲರೂ ಕೂಡ ಅವನಿಗೆ ಒಂದು ಗೌರವವನ್ನ ಸಲ್ಲಿಸುವಂತಹ ಸಂದರ್ಭ ಇದು ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಅರಮನೆ ಒಂದು ದಸರಾದಲ್ಲಿ ಮೆರೆದಾಡ್ತಿದ್ದಂತಹ ಈತನ ನೆನಪು ಮಾತ್ರ ಸದ್ಯಕ್ಕೆ ಎಲ್ಲರಲ್ಲೂ ಬೆಂಬಿಡದೆ ಕಾಡ್ತಾ ಇರುವಂಥದ್ದು. ಇನ್ನು ಅರ್ಜುನ ಅರ್ಜುನನ ಬಗ್ಗೆ ಹೇಳ್ತಾ ಹೋದ್ರೆ, ಆತನ ಆತನ ಸಾಧನೆಯ ಬಗ್ಗೆ ಹೇಳ್ತಾ ಹೋದ್ರೆ ಅದು ಎಂದಿಗೂ ಕೂಡ ಮುಗಿಯದ ಅಧ್ಯಾಯ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಆತ ಯಾವಾಗ ಪುಂಡಾನೆ, ಕೋಪಿಷ್ಟ, ಹಂತಕ ಅಂತ ಕರ್ಸ್ಕೊತಾನೆ, ಆಗಿಂದನೂ ಕೂಡ ಅರ್ಜುನನ ಏನು ಆವಾಗಿಂದ ಆವಾಗಿಂದ ಆತನ ಒಂದು ಶಾಂತ ಸ್ವಭಾವ ಆಗಿರ್ಬೋದು, ಆತನ ಶಾಂತ ಸ್ವಭಾವದಿಂದ ಹುಲಿ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿ ಮುಗಿಸಿ ಅಭಿಮನ್ಯುವಿನ ಜೊತೆ ಬರ್ತಿದ್ದಾಗಿರ್ಬೋದು, ಇವುಗಳನ್ನೆಲ್ಲ ಗಮನಿಸಿದಂತಹ ಅರಣ್ಯ ಅಧಿಕಾರಿಗಳು ಅರ್ಜುನನಿಗೆ ಏನು ಒಂದು ಕನ್ನಡದ ಕಂದ ಅಂತಲೂ ಕೂಡ ಹೆಸರನ್ನ ಕೊಟ್ಟಿದ್ರು. ಸದ್ಯಕ್ಕೆ ಈತನ ಈತ ಈತ ಹೋದ್ರೆ ಅಂದ್ರೆ ಅಭಿಮನ್ಯು ಅರ್ಜುನ ಹೋದ್ರೆ ಬಲೆ ಜೋಡಿಗಳ ರೀತಿ ಹೋದ್ರೆ ಯಾವ ಕಾರ್ಯಾಚರಣೆಯೂ ಕೂಡ ಅದು ವಿಫಲವಾಗ್ತಾನೆ ಇರಲಿಲ್ಲ. ಆದರೆ ಅದೊಂದೇ ಒಂದು ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಎಂಬಂತೆ ಅರ್ಜುನನಿಗೆ ಆಗ್ತಾ ಏನೋ ಅನ್ನೋದು ಕೂಡ ಸಾಕಷ್ಟು ಜನರ ಮಾತಾಗಿರುವಂಥದ್ದು. ಆ ಒಂದೇ ಒಂದು ದಿನ, ಆ ಕರಾಳವಾದ ದಿನದ ಒಂದು ಬೆನ್ನಲ್ಲೇ ಅರ್ಜುನ ಇಂದು ಅರಮನೆಯಲ್ಲಿ ಇಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ದಿನ ಅರ್ಜುನ, ಅಭಿಮನ್ಯು ಎಲ್ಲ ಅವರ ಟೀಮಲ್ಲಿದ್ದಂತಹ ಆನೆಗಳು ಗೆದ್ದಿ ಬಂದಿದ್ದಿದ್ರೆ ಇವತ್ತು ಅರ್ಜುನನ ವೈಭೋಗವನ್ನ ಅರಮನೆಯಲ್ಲಿ ನಾವೆಲ್ಲರೂ ಕೂಡ ಕಣ್ ತುಂಬಿಕೊಳ್ ಕಣ್ ತುಂಬಿಕೊಳ್ಬೋದಾಗಿತ್ತು. ಆದರೆ ಅರ್ಜುನ ಇಲ್ಲದಂತಹ ಒಂದು ದಸರಾದಲ್ಲಿ ನಿಜಕ್ಕೂ ಆತನನ್ನು ನೆನೆದು ಆತನಿಗೆ ವಿಶೇಷವಾದಂತಹ ಒಂದು ಗೌರವವನ್ನು ಎಲ್ಲರೂ ಕೂಡ ಸಮರ್ಪಣೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂಥದ್ದು. ಸದ್ಯಕ್ಕೆ ಆತನ ಎಂಟು ಬಾರಿ ಚಿನ್ನದ ಅಂಬಾರಿ ಹೊತ್ತು ನಡೆದಾಡುವಂತಹ ರಾಜ ಮಾರ್ಗಗಳಲ್ಲಿ ಎಲ್ಲರೂ ಕೂಡ ಆತನನ್ನು ನೋಡಿ ಕಣ್ ತುಂಬಿಕೊಳ್ತಾ ಇದ್ರು. ಆತನ ಸಾಧನೆಯ ಬಗ್ಗೆ ಈಗಲೂ ಕೂಡ ಜನರಿಗೆ ಅಪಾರವಾದಂತಹ ಪ್ರೀತಿ ಕಾಳಜಿ ಇರುವಂಥದ್ದು. ಸದ್ಯಕ್ಕೆ ಈ ಬಾರಿಯ ದಸರಾದಲ್ಲಿ ಆತನಿಲ್ಲದ ನೋವು ಎಷ್ಟಿದೆ, ಆತನು ಮಾಡಿರುವಂತಹ ಸಾಧನೆಯ ಬಗ್ಗೆಯೂ ಕೂಡ ಅಷ್ಟೇ ಜನರಲ್ಲಿ ಒಂದು ರೀತಿ ಸಂತಸ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.